Hello, good morning. Welcome back to my YouTube channel. I am Ashwitha. So ಎಲ್ರಿಗೂ ಹಾಯ್. ಇವತ್ತಿಂದ ನಾನು ನನ್ನ ಮಾರ್ನಿಂಗ್ ಅಥವಾ ನನ್ನ ಡೈಲಿ ರೊಟೀನ್ನ ನಾನು ವಿಡಿಯೋಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತಿಂದ ಒಂದು HFC ಅನ್ನೋ ಒಂದು ಸೀರೀಸ್ನ ಶುರು ಮಾಡ್ತಾಯಿದ್ದೀನಿ. ಏನು HFC ಆಮೇಲೆ ಹೇಳ್ತೀನಿ. ಮೊದಲಿಗೆ ಬೆಳಗ್ಗೆ 4:30ಗೆ ಎದ್ದೆ, ಫ್ರೆಶ್ ಆಗಿ ಬಂದು ದೇವ್ರಿಗೆ ನಮಸ್ಕಾರ ಮಾಡಿ ಬಿಸಿ ನೀರು ಕುಡಿದು ನನ್ನ ಯೋಗಾಸನವನ್ನು ಶುರು ಮಾಡ್ಕೊಳ್ತಾ ಇದ್ದೀನಿ. ಸುಮಾರು 120 ಡೇಸಿಂದ ನಾನು ಪ್ರಾಕ್ಟೀಸ್ ಮಾಡಿರಲಿಲ್ಲ. ಇವತ್ತಿಂದ ಸುಮ್ಮನೆ ಸಿಂಪಲ್ ಆಸನಾಸ್ ಮಾಡಿಕೊಂಡು ಸ್ವಲ್ಪ ಸ್ಟ್ರೆಚ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಆ್ಯಂಡ್ ಫಾರ್ your information, ನಾನು ಇದಕ್ಕೆ ಮುಂಚೆ ಮೈಸೂರಲ್ಲಿ ಯೋಗ ಸರ್ಟಿಫಿಕೇಷನ್ ಮಾಡ್ಕೊಂಡಿದ್ದೆ. ನಂತರ ಇವಾಗ ಕರೆಂಟ್ಲಿ ಯೋಗ ಶೈಲೇಂದ್ರ ಅವ್ರ ಹತ್ರ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಸೊ 20 ಡೇಸಿಂದ ನನಗೆ ಬ್ರೇಕ್ ಆಗಿತ್ತು. ಯೋಗಾಸನ ಆಗಲಿ ಅಥವಾ ಫುಡ್ ಡಯಟಿಂಗ್ ಆಗಲಿ ಇದನ್ನೆಲ್ಲ ಸ್ಟಾಪ್ ಆಗಿತ್ತು. Because ನಾನು ತುಂಬ ಅದು ಇದು ಅಂತ ಬ್ಯುಸಿ ಆಗಿಬಿಟ್ಟಿದ್ದೆ. ಹಾಗಾಗಿ ನೀವು ನೋಡ್ಬೋದು ನಾನು ಸ್ವಲ್ಪ ವೆಯ್ಟ್ ಗೇನ್ ಕೂಡ ಆಗಿದ್ದೀನಿ. ಇವಾಗ ಒಂದು 67 ಕಿಲೋಸ್ ಆಗಿದ್ದೀನಿ. ಹಾಗಾಗಿ ವೆಯ್ಟ್ ಲಾಸ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಸೀರೀಸ್ನ ಶುರು ಮಾಡ್ತಾಯಿದ್ದೀನಿ. ನಂತರ ಸುಮಾರು ಜನ ಇರ್ತೀರ, ಸೊ ಹಾಗಾಗಿ ನಾನು ಕೂಡ ಅದರಲ್ಲೊಬ್ಬಳು. ಎನಿವೇಸ್, ಇದು HFC ಅಂದರೆ ಏನು ಗೊತ್ತಾ? ಹೆಲ್ದಿ ಫುಡ್ ಕನ್ಸಂಪ್ಷನ್ ಅಂತ. So healthy food consumption series ಇದು. ಇವತ್ತಿಂದ ನಾನು ಹೆಲ್ದಿ ಆಗಿರೋ ಫುಡ್ನ ಮನೆಯಲ್ಲೇ ಮಾಡ್ಕೊಂಡು ತಿನ್ನಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. Let's see how it goes. And so ಈ ಥರ ಯೋಗಾಸನ ಮಾಡೋದ್ರಿಂದ, ಬೆಳಗ್ಗೆ ಎದ್ದು ಸ್ವಲ್ಪ ಬೇಗ ಎದ್ದೇಳೋದ್ರಿಂದ ನಮಗೆ ಸ್ಪೆಷಲಿ ಮದುವೆ ಆದಮೇಲೆ ನಮಗೆ ಸ್ವಲ್ಪ ಟೈಮ್ ಸಿಗುತ್ತೆ, ನಮಗೋಸ್ಕರ ಸ್ವಲ್ಪ ಟೈಮ್ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ನಾವು ಎಷ್ಟೊಂದು ಜನಕ್ಕೆ ಅನಿಸ್ತಾ ಇರುತ್ತೆ, ನಾವು ಹೋಲ್ ಡೇ ಬರೀ ಅವ್ರವ್ರದ್ದು ಕೆಲಸ ಮಾಡೋದ್ರಲ್ಲೇ ಬ್ಯುಸಿಯಾಗಿರ್ತೀವಿ, ನಮಗೋಸ್ಕರ ನಾವೇನು ಕೆಲಸನೇ ಮಾಡ್ಕೊಂಡಿರಲ್ಲ. ಒಂದು ನೇಲ್ ಕಟ್ ಮಾಡಬೇಕು ಅಂತ ಅಂದ್ರೂ ನಮಗೆ ಟೈಮ್ ಇರಲ್ಲ. ಸೊ ಅಷ್ಟೊಂದು ಬ್ಯುಸಿಯಾಗಿರ್ತೀವಿ. ಸ್ಪೆಷಲಿ ಅದರಲ್ಲೂ ಯಾರಾದರೂ ಮಾಮ್ಸ್ ಇದ್ರು ಅಂತೂ, ಮಕ್ಕಳಿರೋರ ಮನೇಲಂತೂ ಕಂಪ್ಲೀಟ್ಲಿ ಬ್ಯುಸಿಯಾಗಿರ್ತಾರೆ. ಸೊ ಅಂಥ ಹೆಣ್ಮಕ್ಳಿಗೆಲ್ಲ ನನ್ನೊಂದು ಏನು ಒಂದು ನಮಸ್ಕಾರ ಅಂತಲೇ ಹೇಳ್ತೀನಿ. Because ತುಂಬ ಡೆಡಿಕೇಟಿವ್ ಆಗಿರ್ತಾರೆ ಹೆಣ್ಮಕ್ಳುಗಳು. ಸೊ ನಾನು ಇನ್ನೂ ನಂಗೆ ಮಗು ಇಲ್ಲ, ಆದ್ರೂ ನನಗೆ ಟೈಮೇ ಸಿಗಲ್ಲ ಹೋಲ್ ಡೇ. ಸೊ ಅಷ್ಟೊಂದು ಬ್ಯುಸಿಯಾಗಿರುತ್ತೆ ಮನೆ ಕೆಲಸಗಳಲ್ಲಿ. ಹೀಗೆ ಎಕ್ಸಸೈಸ್ ಮಾಡಿದೆ. ಆ್ಯಂಡ್ ಬೆಳಗ್ಗೆ ಎದ್ದು ಸ್ವಲ್ಪ ಬಿಸಿನೀರು ಕುಡಿಬೇಕು. ಆ್ಯಂಡ್ ಡಿಟಾಕ್ಸಿಫೈಯಿಂಗ್ ಡ್ರಿಂಕ್ ಕುಡಿತಾ ಇರ್ತೀರಲ್ಲ ಯಾರಾದರೂ, ಈಗ ಬೆಳಗ್ಗೆ ಎದ್ದ ತಕ್ಷಣ ಮೆಂತ್ಯ ನೀರು ಕುಡಿಯೋದು ನಂತರ, ಅಥವಾ ಲೆಮನ್ ವಾಟರ್ ಕುಡಿಯೋದು, ಅಥವಾ ಈ ಥರ ಎಲ್ಲ ಏನೇನೋ ಕುಡಿತಾ ಇರ್ತೀರ ನೀವು, ಜೀರಾ ವಾಟರ್ ಕುಡಿಯೋದು ಹಾಗೆ. ಸೊ ಅವ್ರಿಗೆಲ್ಲ ಒಂದು ಬೋನಸ್ ಟಿಪ್ಪು, ನೀವೇನಾದರೂ ಈ ಥರ ಡಿಟಾಕ್ಸಿಫೈಯಿಂಗ್ ಡ್ರಿಂಕ್ಸ್ನ ಕುಡಿಯೋದಾದರೆ ಮೊದಲು ಒಂದು 2-3 ಗ್ಲಾಸ್ ಬಿಸಿನೀರು ಕುಡಿದು ನಂತರದಲ್ಲಿ ಆ ಥರ ಡಿಟಾಕ್ಸಿಫೈಯಿಂಗ್ ಡ್ರಿಂಕ್ ಕುಡೀರಿ, ಆಯಿತಾ? ಯಾಕಂದರೆ ಗಟ್ ಎನರ್ಜಿನ ಕಡಿಮೆ ಮಾಡಿಬಿಡುತ್ತೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು, ಹಾಗಾಗಿ ಹೇಳ್ತಾ ಇದ್ದೀನಿ.
ಆ್ಯಂಡ್ ಇಲ್ಲಿ ನಾನು ಮೆಡಿಟೇಷನ್ ಮಾಡ್ತಾಯಿದ್ದೆ, ಪ್ರಾಣಾಯಾಮ ಮತ್ತು ಕಪಾಲಭಾತಿ ಮಾಡಿಕೊಂಡೆ. ಯಾವ್ದು ಮರೆತ್ರೂ ಬದ್ಧ ಕೋನಾಸನ, ಕಪಾಲಭಾತಿ, ಪ್ರಾಣಾಯಾಮಗಳನ್ನ ಮರಿಬೇಡಿ ಹೆಣ್ಮಕ್ಳುಗಳು, ಓಕೆ? ಅದು ತುಂಬಾ ಮುಖ್ಯ ಹೆಣ್ಮಕ್ಳಿಗೆ. ನಂದು ಪ್ರಾಕ್ಟೀಸ್ ಎಲ್ಲ ಮುಗಿಸಿ ಬಾದಾಮ್ ತಿಂದೆ, ಒಂದು 10 ಬಾದಾಮ್ ತಿಂದೆ. ಆ್ಯಂಡ್ ರಾತ್ರಿ ಮೆಂತ್ಯ ನೆನೆಸಿಟ್ಟಿದ್ದೆ, ಅದನ್ನು ಕುದಿಲಿಕ್ಕಿಟ್ಟು ನೀರು ಹಾಕಿಬಿಟ್ಟು ಹೊರಗಡೆ ಹೋಗ್ತಾಯಿದ್ದೀನಿ, ರಂಗೋಲಿ ಹಾಕಿ ಬರೋಣ ಅಂತ. ಸೊ ನನ್ನ ಗಾರ್ಡನ್ ನಾವು ಇತ್ತೀಚೆಗಷ್ಟೇ ಕ್ಲೀನ್ ಮಾಡಿದ್ವಿ, ಅತ್ತೆ ನಾನು ಸೇರಿಕೊಂಡು. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಗ್ರೀನ್ ಗ್ರೀನ್ ಗ್ರೀನಾಗಿ ಕಾಣಿಸಿದ್ರೆ ಒಂಥರ ಖುಷಿ ಮನಸ್ಸಿಗೆ. ಅದರಲ್ಲೂ ಮಳೆಗಾಲದಲ್ಲಿ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಸೊ my dogs enjoy ಮಾಡ್ತಾಯಿದ್ದಾರೆ ಮಳೆಗಾಲದಲ್ಲಿ ತಣ್ಣಗೆ ಮಲ್ಕೊಂಡು <laughs> ಏನೇನೋ ಪೋಸಲ್ಲಿ. ಹೀಗೆ ಗಾರ್ಡನ್ಗೆ ಹೋಗಿ ರಂಗೋಲಿ ಹಾಕಿ ಒಳಗಡೆ ಬಂದೆ. ಬಂದುಬಿಟ್ಟು ಮೆಂತ್ಯ ನೀರು ಕುಡ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ಬಂದೆ. ನಾನು ಇಲ್ಲಿ ರೋಸ್ ವಾಟರ್ ಯೂಸ್ ಮಾಡ್ತಾಯಿದ್ದೀನಿ, ಸ್ಪ್ರೇ ಮಾಡಿಕೊಂಡೆ. ಸೊ ನನಗೆ ಬೇರೆ ಯಾವ ಸ್ಪ್ರೇಗಳು ಸೂಟ್ ಆಗೋದಿಲ್ಲ, ಹಾಗಾಗಿ ನಾನು ಯೂಸ್ ಮಾಡೋದಿಲ್ಲ. ನನ್ನ ಸ್ಕಿನ್ ತುಂಬ ಸೆನ್ಸಿಟಿವ್ ಅದಕ್ಕೆ. ಆ್ಯಂಡ್ ಸೆಬಾಮೆಡ್ ಜೆಲ್ ಯೂಸ್ ಮಾಡ್ತಾಯಿದ್ದೀನಿ ಕರೆಂಟ್ಲಿ. ಈ ಜೆಲ್ ನನಗೆ ಚೆನ್ನಾಗಿ ಸೂಟ್ ಆಗಿದೆ ಅದಕ್ಕೆ. Body wise under arms use ಮಾಡ್ತಾಯಿದ್ದೀನಿ, ಪಿಗ್ಮೆಂಟೆಡ್ ಇರೋದ್ರಿಂದ. ಬಾಡಿ ವೈಸ್ ಬೇರೆ ಪ್ರಾಡಕ್ಟ್ ಆಪ್ಷನ್ ಇಲ್ಲ ಅಂತ ಅಂದ್ಬಿಟ್ಟು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ದೇವ್ರಿಗೆ ನಮಸ್ಕಾರ ಮಾಡಿ ಬಂದು ದೋಸೆ ಹಾಕ್ಕೊಂಡು ತಿಂತಾಯಿದ್ದೀನಿ. ನಾನು ಸಾಮಾನ್ಯವಾಗಿ ಬೆಳಗ್ಗೆ ಹೊತ್ತು ನಮ್ಮ ಮನೆಯಲ್ಲಿ ಸ್ಪ್ರೌಟ್ಸ್ ಇರುತ್ತೆ ಅಥವಾ ಸಲಾಡ್ಸು ಇಂಥದನ್ನು ಮಾಡ್ಕೊಳ್ತೀವಿ ಅತ್ತೆ ನಾನು. ಇವತ್ತು ಮೆಂತ್ಯ ದೋಸೆ ಆಗಿರೋದ್ರಿಂದ ದೋಸೆ ನನ್ನ ಫೇವ್ರೇಟು, ಅದಕ್ಕೆ ತಿಂತಾಯಿದ್ದೆ. ಕಾಯಿ ಸುಳಿ ಹಸಿ ಚಟ್ನಿಯನ್ನು ಮಾಡಿಕೊಂಡು. ನನ್ನ ಚಾನಲ್ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ದೋಸೆ ನಂತರ ಯಾರಿಗೆಲ್ಲ ಇಷ್ಟ ಇದೆ ಕಾಮೆಂಟ್ ಮಾಡಿ. ಕಾಯಿ ಸುಳಿ ಅಂದರೆ ಇದೆ, ಬೆಲ್ಲದ ಜೊತೆ ಹಸಿ ತೆಂಗಿನ ತುರಿಯನ್ನು ಹಾಕಿ ಬೇಯಿಸಿ ಮಾಡ್ಕೊಳ್ತೀವಿ ಮಲೆನಾಡು ಕಡೆ. ಸೊ ಅದು. ಆ್ಯಂಡ್ ಮಧ್ಯಾಹ್ನ 12:30 ಆಗೇ ಹೋಯಿತು. ತಿಂಡಿ ತಿಂದು ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅನ್ನೋ ಅಷ್ಟರೊಳಗಡೆ ಸೊ ಅಡುಗೆ ಮಾಡ್ಕೊಳ್ತಾ ABC juice ಮಾಡ್ತಾಯಿದ್ದೆ, ಆ್ಯಪಲ್, ಕ್ಯಾರೆಟ್ ಮತ್ತು ಬೀಟ್ರೂಟ್ನ ಉಪಯೋಗಿಸ್ಬಿಟ್ಟು. ಇಲ್ಲ ಅಂದರೆ ಇದಕ್ಕೆ ನಲ್ಲಿಕಾಯಿ ಕೂಡ ಹಾಕ್ಕೊಳ್ಬಹುದು, ಅಥವಾ ನಿಂಬೆ ರಸವನ್ನು ಸೇರಿಸ್ಕೊಳ್ತಾರೆ ಕೆಲವರು. ನಾನೇನು ಹಾಕ್ತಾಯಿಲ್ಲ, ಬರೀ ಮೂರೇ ಹಾಕಿ ಜ್ಯೂಸ್ ಮಾಡಿಕೊಂಡೆ. ಸೊ ಸಾಮಾನ್ಯವಾಗಿ ಒಂದು ನಾರ್ಮಲಿ ಒಂದು ಮನೆಯಲ್ಲಿ ಹೇಗಿರುತ್ತೆ ರೊಟೀನು ಅನ್ನೋದನ್ನು ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thanks for watching and be with me.